ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ಒಳ್ಳೆ ರುಚಿಕರವಾದಂಥ ಉಪ್ಸಾರು ಖಾರ ಹೇಗೆ ಮಾಡೋದು, ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನು ಈಗ ನಾವು ನೋಡೋಣ. ಸಿಪ್ಪೆ ತೆಗೆದೇ ಇರೋವಂಥ ಒಂದರಿಂದ ಒಂದೂವರೆ ಗೆಂಡೆಯಷ್ಟು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಒಂದು ಸ್ಪೂನಷ್ಟು ಕಾಳುಮೆಣಸು, ಎರಡು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು. ಒಂದು ಹಿಡಿ ಆಗುವಷ್ಟು ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ತೊಗೋಬೋದು, ಅದು ನಮಗೆ ಕಲರ್ ಚೆನ್ನಾಗಿ ಕೊಡುತ್ತೆ. ಈಗ ಲೋ ಫ್ಲೇಮಲ್ಲಿ ಗುಂಟೂರು ಮೆಣಸಿನ್ಕಾಯಿನ ಹುರ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ. ನಿಮಗೆ ಅನ್ನಿಸ್ಬೋದು, ಅಯ್ಯೋ ಅಷ್ಟೊಂದು ಟೈಮ್ ಬೇಕಾ, ಹದಿನೈದು ನಿಮಿಷ ಆಗುತ್ತಾ ಹುರಿಯೋದಕ್ಕೆ ಅಂತ. ಖಂಡಿತ ಲೋ ಫ್ಲೇಮಲ್ಲಿ ಹುರಿಯೋದ್ರಿಂದ ಖಂಡಿತ ಅಷ್ಟು ಟೈಮು ತಗೊಳ್ಳುತ್ತೆ. ಬಟ್ ಘಮ ಚೆನ್ನಾಗಿ ಬರುತ್ತೆ, ಉಪ್ಸಾರು ಖಾರ ಒಳ್ಳೆ ಟೇಸ್ಟ್ ಕೊಡುತ್ತೆ, ಬಿಸಿ ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ, ಯಾಕೆ ಅಂದರೆ ಈ ಗುಂಟೂರು ಮೆಣಸಿನ್ಕಾಯಿ ಕಲರು ಚೆನ್ನಾಗಿ ಕೊಡುತ್ತೆ, ಹಾಗಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ತಗೋತಿಲ್ಲ. ನಿಮಗೇನಾದರೂ ಕಲರು ಸ್ವಲ್ಪ ಚೆನ್ನಾಗಿ ರೆಡ್ ಕಲರ್ ಕಾಣಿಸ್ಬೇಕು, ರೆಡ್ ಕಲರ್ ಇರಬೇಕು ಅನ್ನೋ ಥರ ಇದ್ದರೆ ಖಂಡಿತವಾಗ್ಲೂ ನೀವು ತುಂಬ ಜಾಸ್ತಿ ಬೇಡ, ಒಂದು ಮೂರರಿಂದ ನಾಲ್ಕು ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದು ಕಂಪ್ಲೀಟಾಗಿ ಫ್ರೈ ಆಗಿದೆ. ಗ್ಯಾಸನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ಗ್ಯಾಸ್ನ ಆಫ್ ಮಾಡ್ಕೊಂಡ ನಂತರ ನಾವು ಇಟ್ಕೊಂಡಿರೋವಂಥ ಮೆಣಸು, ಜೀರಿಗೆ, ಕರಿಬೇವು ಈ ಎಲ್ಲನೂ ಬಾಣಲಿ ಬಿಸಿ ಇರುತ್ತಲ್ಲ ಅದರಲ್ಲೇ ಸುಮ್ಮನೆ ಹಾಗೆ ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡು ಸುಮ್ಮನೆ ಬಿಸಿ ಮಾಡಿಕೊಂಡ್ರೆ ಸಾಕು. ಇದನ್ನು ಗ್ಯಾಸ್ ಆನ್ ಮಾಡಿ ಏನು ಬಿಸಿ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಜೀರಿಗೆ ಮೆಣಸು ಸೀದೋಗ್ಬಿಡುತ್ತೆ. ಸೊ ಬಿಸಿ ಪ್ಯಾನ್ ಏನಿರುತ್ತೋ ಅದರಲ್ಲಿ ಸುಮ್ಮನೆ ಒಂದು ಮೂವತ್ತು ನಲ್ವತ್ತು ಸೆಕೆಂಡು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ನಾವು ಪೌಡ್ರ್ ಮಾಡ್ಕೊಳ್ಳೋಣ. ನೀರು ಹಾಕದಿರನೇ ಇದನ್ನು ಫಸ್ಟು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಪೌಡ್ರ್ ಮಾಡ್ಕೊಳ್ಳೋವಾಗ ಏನೇನು ಹಾಕ್ಕೋಬೇಕು ಅಂದರೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಮೆಣಸು, ಜೀರಿಗೆ ಇದಿಷ್ಟನ್ನು ನೀರು ಹಾಕ್ಕೊಳ್ದಿರ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಾನು ಯಾಕೆ ನೀರು ಹಾಕ್ಕೊಳ್ದಿರ ಪೌಡ್ರ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾವು ನೀರು ಹಾಕ್ಕೊಂಡ್ಬಿಟ್ರೆ ಮೆಣಸಿನ್ಕಾಯಿ ಬೀಜ ನೈಸ್ ಆಗಲ್ಲ. ಹಾಗಾಗಿ ನೀರು ಹಾಕ್ದೇ ಪೌಡ್ರ್ ಮಾಡಿಕೊಂಡ್ರೆ ನೋಡಿ ಈ ಥರ ಕಂಪ್ಲೀಟಾಗಿ ಪೌಡ್ರ್ ಆಗಿರುತ್ತೆ. ಇದಾದಮೇಲೆ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕಲ್ಲುಪ್ಪು ಇದಿಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ತುಂಬ ಜಾಸ್ತಿ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಉಪ್ಸಾರು ಖಾರಕ್ಕೆ ಸ್ವಲ್ಪ ಗಟ್ಟಿಯಾಗಿ ಇರೋ ಥರನೇ ಒಂದು ಕಾಲು ಲೋಟ ನೀರು ಹಾಕ್ಕೊಂಡ್ರೆ ಸಾಕು. ಈಗ ಚೆನ್ನಾಗಿ ಒಂದೆರಡು ನಿಮಿಷ ರುಬ್ಕೊಂಬಿಟ್ರೆ ತುಂಬ ನೈಸಾಗಿ ಚೆನ್ನಾಗಿ ಉಪ್ಸಾರು ಖಾರ ರೆಡಿಯಾಗುತ್ತೆ. ನೋಡಿ ಈ ಥರ ಇಷ್ಟು ನೈಸಾಗಿ ರುಬ್ಬಬೇಕಾಗುತ್ತೆ. ತುಂಬ ತರಿ ತರಿಯಾಗಿದ್ದರೆ ಮೆಣಸು ಮತ್ತು ಜೀರಿಗೆ ಕಾಳು ಹಂಗಂಗೆ ಇರುತ್ತೆ, ನಮಗೆ ಅಷ್ಟು ರುಚಿ ಕೊಡೋದಿಲ್ಲ.
ನೋಡಿ, ಈಗ ಉಪ್ಸಾರು ಖಾರ ಬಿಸಿ ಬಿಸಿ ಮುದ್ದೆ ಜೊತೆಗೆ ಒಳ್ಳೆ ಉಪ್ಸಾರು ಖಾರ, ಘಮ ಘಮ ಅನ್ನೋ ಉಪ್ಸಾರು ಖಾರ ಚೆನ್ನಾಗಿ ರೆಡಿಯಾಗಿದೆ. ತಿಂದು ನೋಡಿ, ಮಾಡಿ ನೋಡಿ, ರುಚಿ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ತಪ್ಪದಿರ ಸಬ್ಸ್ಕ್ರೈಬ್ ಮಾಡಿ. Thank you so much.